ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಕವಳಿಕಾಯ್ದು ಉಪ್ಪಿನಕಾಯಿ ಮತ್ತು ಚಟ್ನಿ ಹೆಂಗೆ ಮಾಡೋದು ಅಂಬೋದನ್ನ ರೆಸಿಪಿನ ತೋರಿಸ್ಲಿಕತ್ತೀನಿ. ಕವಳಿಕಾಯಿ ಅಂದ್ರೆ ಯಾರಿಗಿಷ್ಟ ಹೇಳ್ರಿ? ಸಣ್ಣವರಿದ್ದಾಗೆಲ್ಲ ಸಾಲಿ ಮುಂದೆ ಹಿಂಗೆ ಗುಂಪಿ ಗುಂಪಿ ಹಚ್ಕೊಂಡಿಟ್ಟಿರ್ತಿದ್ವಿ ಕವಳಿಕಾಯಿ, ನೆಲ್ಲಿಕಾಯಿ, ಹುಣಸಿಕಾಯಿ. ಅವಾಗೆಲ್ಲ ತೊಗೊಂಡು ಬೇಕಾದಷ್ಟು ತಿಂತಿದ್ವಿ. ಮತ್ತು ಇವೇನದ ಹಳ್ಳಿಯೊಳಗೆಲ್ಲ ಮನೆ ಮುಂದೆ ಸತ್ಯಕ್ಕೆ ಮಾರ್ಲಿಕ್ಕೆ ಬರ್ತಿದ್ದು. ಒಂದು ಚಟಾಕಿನಂಗೆ ಹಿಂಗೆ ಅಂದ್ರೆ ಏನೋ ಒಂದು ಸೇರು ಜೋಳ ಹಾಕಿರ್ ಸತ್ಯಕ್ಕೆ ಹಿಂಗೆ ಕವಳಿಕಾಯಿ ಕೊಟ್ಟು ಹೋಗ್ತಿದ್ರು. ಅಷ್ಟೊಂದು ರುಚಿ ಇರ್ತಾವೆ ಇವು. ಈ ಕವಳಿಕಾಯಿಂದ ನಾನೀಗ ಉಪ್ಪಿನಕಾಯಿ ಮತ್ತು ಚಟ್ನಿ ಮಾಡೋದು ಹೆಂಗೆ ಅಂಬೋದನ್ನು ತೋರಿಸ್ತೀನಿ. ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಕವಳಿಕಾಯಿ ಏನದ ನಾನು ಸ್ವಚ್ಛಾಗಿ ತೊಳೆದು ಬಸಿ ಹಾಕ್ಕೊಂಡಿನಿ. ಇವನ್ನೇನದ ಈಗ ಜಜ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಇವನ್ನೆಲ್ಲ ಏನು ಬಸಿ ಹಾಕಿವಲ್ಲ, ಒಂದು ಕಾಟನ್ ಬಟ್ಟೆ ತೊಗೊಂಡು ಸ್ವಲ್ಪ ಏನದ ಇವನ್ನ ಒರ್ಸ್ಕೋಬೇಕಾಗ್ತದೆ. ಅಂದ್ರೆ ಉಪ್ಪಿನಕಾಯಿ ಹಾಕ್ತೀವಲ್ಲ, ಅದಕ್ಕೆ ನೀರಿದ್ರೆ ಚಲೋ ಆಗಂಗಿಲ್ಲ. ಸ್ವಲ್ಪ ಏನದ ಹಿಂಗೆ ಒರ್ಸ್ಕೋಬೇಕೆಲ್ಲಾನು. ಇಲ್ಲಿ ಅಷ್ಟು ಏನದ ಒರ್ಸ್ಕೊಂಡು ನಾನು. ಈಗ ಇವನ್ನ ಜಜ್ಕೊಳ್ಳೋಣ. ಇಲ್ಲೇ ಒಂದು ಕುಟ್ಟಾಣಿ ತೊಗೊಂಡಿನಿ. ಇವನ್ನೇನದ ಹಾಕ್ಕೊಂಡು ಬರೀ ಒಂದೊಂದು ಪೆಟ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ಅಂದ್ರೆ ಒಂದು ಸ್ವಲ್ಪ ಸೀಳ್ದಂಗೆ ಆದ್ರೆ ಸಾಕಾಗ. ನಾವೇನು ಚಳ್ಕ ಇದು ಮಾಡ್ಕೋತೀವಲ್ಲ, ಇಷ್ಟು ನೋಡ್ರಿ, ಹಿಂಗೆ ಸೀಳ್ದಂಗೆ ಆದ್ರೆ ಅಂದ್ರೆ ಉಪ್ಪು ಖಾರ ಒಳಗೆ ಹಿಡಿತದೆ ಅಂತ ಹೇಳಿ ಹಿಂಗೆ ಜಜ್ಕೋಬೇಕಾಗ್ತದೆ. ಅಷ್ಟು ಏನದ ಹಿಂಗೆ ಜಜ್ಕೋತೀನಿ ಈಗ. ಇದು ನೋಡ್ರಿ, ಎಲ್ಲ ಏನದ ಹಿಂಗೆ ಜಜ್ಕೊಂಬಂದು ಒಂದೊಂದು ಪೆಟ್ಟು ಹಾಕೊಂಡ್ರೆ ಸಾಕು, ಹಿಂಗೆ ಬಾಯಿ ಬಿಡ್ತಾವೆ ಇವು. ಅಂದ್ರೆ ಉಪ್ಪು ಖಾರ ಒಳಗೆ ಹೋಗಿ ಚಲೋ ಆಗ್ತದೆ ಉಪ್ಪಿನಕಾಯಿ. ಇದಕ್ಕೇನದ ಈಗ ಉಪ್ಪು ಹಾಕೋಣ. ಇಲ್ಲಿ ಒಂದು ಚಮಚದಷ್ಟು ಉಪ್ಪು ಹಾಕ್ಲತ್ತೀನಿ. ಅಂದ್ರೆ ಜಾಸ್ತಿ ಇದ್ದರೆ ನೀವು ಜಾಸ್ತಿ ಹಾಕೋಕಾಗ್ತದೆ. ನಾ ಇಲ್ಲಿ ಒಂದು ಚಟಾಕು ಏನದ ಇದು ಕವಳಿಕಾಯಿ ತೊಗೊಂಡಿನಿ, ಅದರೊಳಗೆ ಎರಡು ಮಾಡ್ಲಿಕತ್ತೀನಿ ನಾನು, ಚಟ್ನಿ ಮತ್ತು ಉಪ್ಪಿನಕಾಯಿ. ಹಿಂಗಾಗಿ ಸ್ವಲ್ಪ ಪ್ರಮಾಣದ ಇಲ್ಲಿ ಒಂದು ಚಮಚದಷ್ಟು ನಾನು ಉಪ್ಪು ಹಾಕೊಂಡಿನಿ. ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೋಣ. ಇದನ್ನೇನದ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇಷ್ಟು ಮಿಕ್ಸ್ ಆದಮೇಲೆ ನೀವೇನದ ಒಂದು 5ರಿಂದ 6 ತಾಸು ಇದನ್ನ ಮುಚ್ಚಿಡ್ಬೇಕಾಗ್ತದೆ. ಅಂದ್ರೆ ನೀರು ಬಿಟ್ಕೋತದ ಮತ್ತು ಇದು ಉಪ್ಪೆಲ್ಲ ಏನದ ಹೀರ್ಕೋತದ. ನಿಮಗೆ ಟೈಮ್ ಇದ್ದರೆ ಇನ್ನೂ ಜಾಸ್ತಿ ಬಿಟ್ಟರು ಅಡ್ಡಿ ಇಲ್ಲ. 5ರಿಂದ 6 ತಾಸು ಮಾತ್ರ ಇದನ್ನು ಇಡ್ಬೇಕಾಗ್ತದೆ ಮುಚ್ಚಿ. ಈಗ ಇದನ್ನದ ಮುಚ್ಚಿಡೋಣಂತೆ. ಇಲ್ಲೇನದ ಕವಳಿಕಾಯಿ ನಾನು 5ರಿಂದ 6 ತಾಸು ನೆನೆ ಇಟ್ಟಿದ್ದೆ. ನೋಡಿರಿ, ಚಲೋತ್ನಂಗೆ ಉಪ್ಪು ಅರಶಿನ ಎಲ್ಲ ಹೀರ್ಕೊಂಡವ. ಈಗ ಇದಕ್ಕೇನದ ಉಳ್ದ ಸಾಮಾನು ಹಾಕೋಣ. ಇಲ್ಲೇ ಒಂದು ಚಮಚದಷ್ಟು ಸಾಸಿವೆ ಪುಡಿ ಹಾಕ್ಲತ್ತೀನಿ. ಹುರಿದು ಮಾಡಿದ್ದು ಸಾಸಿವೆ ಪುಡಿ ಇದ್ದದು, ಅದನ್ನ ಹಾಕೋಣ. ಇದಕ್ಕೆ ಅರ್ಧ ಚಮಚ ಮೆಂತ್ಯ ಪುಡಿ ಹಾಕ್ಲತ್ತೀನಿ. ಒಂದು ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ಒಂದು ಚಮಚ ಪುಡಿ ಬೆಲ್ಲ ಹಾಕೋಣ. ಅಂದ್ರೆ ಹುಳಿ ಇರ್ತದೆ, ಬೆಲ್ಲ ಹಾಕಿದ್ರೆ ಟೇಸ್ಟ್ ಬರ್ತದೆ. ಬೇಕಂದ್ರೆ ನೀವು ಸಕ್ಕರೆನೂ ಹಾಕೋಬೋದು ಒಂದು ಚಮಚದಷ್ಟು. ಈಗ ಇದನ್ನೇನದ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇನದ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಉಪ್ಪಂತೂ ನಾವು ಆಗಲೇ ಹಾಕೇ ಬಿಟ್ಟಿವಿ ಮೊದಲಿಗೆನ. ನಿಮಗೇನಾರ ಈಗ ರುಚಿ ನೋಡಿ ಸ್ವಲ್ಪ ಕಡಿಮೆ ಅನಿಸಿದ್ರೆ ಹಾಕೋಬೋದು. ಇದೇನದ ಇನ್ನೂ ನೀರು ಬಿಡ್ತದೆ ನಾಳೆಗೆ. ಅಂದ್ರೆ ಒಂದೆರಡು ದಿವಸ ಆದಮೇಲೆ ಇದನ್ನು ತಿನ್ಲಿಕ್ಕೆ ಭಾಳ ಚಲೋ ಆಗ್ತದೆ. ಅವಾಗ ಅಗದಿ ನೀರು ನೀರಾಗಿ ಚಲೋ ಆಗ್ತದೆ.
ಈಗ ಇದಕ್ಕೆ ನಾನು ಕಾಯಿ ಸಾರಿಸಿದ್ದು ಎಣ್ಣೆ ಹಾಕ್ಲಿಕತ್ತೀನಿ. ಅಂದ್ರೆ ಬಿಸಿದಲ್ಲ, ಕಾಸಿನ ಚಲೋತ್ನಾಗೆ ಆಮೇಲೆ ಆರಿದ ಮೇಲೆ ಇದಕ್ಕೆ ಹಾಕೋಣ. ಈಗ ಎಷ್ಟು ಬೇಕು ನೋಡಿ ಹಾಕೋಬೇಕಾಗ್ತದೆ. ಭಾಳ ಎಣ್ಣೆ ಎಣ್ಣೆ ಬೇಕಂದ್ರೆ ಭಾಳ ಅದು ಹಾಕ್ಕೊಂಡ್ರೆ ನಡೀತದೆ. ಎಣ್ಣೆ ಎಣ್ಣೆಯೊಳಗೆ ಹಂಗಿರ್ಬೇಕಂತಂದ್ರೆ ಹಂಗೆ ಹಾಕ್ಕೊಂಡ್ರೆ ನಡೀತದೆ. ನಾ ಇಲ್ಲಿ 2-3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಈಗ ಇದನ್ನು ಕೈ ಆಡ್ಸ್ಕೊಂಡು ಇನ್ನೊಮ್ಮೆ ಇನ್ನೊಮ್ಮೆ ಏನದನ್ನ ಮಿಕ್ಸ್ ಮಾಡ್ಕೊಂಡು. ನೋಡ್ರಿ, ರೆಡಿ ಆಯ್ತು ಉಪ್ಪಿನಕಾಯಿ. ಎಷ್ಟು ಚಲೋ ಆಗ್ಯದ ಅಗ್ದಿ. ಈಗೇನದ ಚಟ್ನಿ ಮಾಡೋದು ನೋಡೋಣ. ನಾ ಅದ್ರಾಗ ಸ್ವಲ್ಪ ಏನದ ಕಾಯಿ ಅಂಥವು ತೊಗೊಂಡು, ಭಾಳ ಹುಳಿನೇ ಇರ್ತಾವೆ ಇವು, ಹಿಂಗಾಗಿ ಸ್ವಲ್ಪ ಆದರೂ ನಡೀತದೆ ಚಟ್ನಿಗೆ. ಇಲ್ಲಿ ಏನದ ಕಾಯಿ ಅಂಥವು ತೊಗೊಂಡಿನಿ. ಈಗ ಇವನು ಏನದ ನಾವು ಸ್ವಚ್ಛ ತೊಳ್ಕೊಂಡಿವಿ, ವರ್ಷೇವಿ. ಮತ್ತು ಈಗ ಇದನ್ನೇನದ ಜಜ್ಕೊಂಡು, ಇದನ್ನು ಸ್ವಲ್ಪ ಏನದ ಜಜ್ಕೊಳ್ಳೋಣ. ನೋಡ್ರಿ, ಇವನ್ನ ಹಾಕ್ಕೊಂಡು ಏನದ ಇಲ್ಲೇ ಇವಕ್ಕೂ ಏನದ ಸ್ವಲ್ಪ ಸ್ವಲ್ಪ ಹಿಂಗೆ ಬಾಯಿ ಬಿಡೋಷ್ಟು ಏನದ ಜಜ್ಕೊಂಡು ಇವನು. ಇಷ್ಟ ಆದ್ರೆ ಸಾಕಾಗ್ತದೆ. ಇದು ನೋಡ್ರಿ, ಜಜ್ಕೊಂಡಿನಿ. ಈಗೇನದ ಇವನ್ನ ಎಣ್ಣೆ ಒಳಗೆ ಹುರ್ಕೊಳ್ಳೋಣಂತ. ಇಲ್ಲಿ ನೋಡ್ರಿ, ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಎಣ್ಣೆ ಹಾಕೋಣ. ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಏನು ಜಜ್ಕೊಂಡಿರ್ತೀವಲ್ಲ ಕವಳಿಕಾಯಿನ ಅದಕ್ಕೆ ಹಾಕೋಣ. ಇವು ಸ್ವಲ್ಪ ಮೆತ್ತಗಾಗೋವರೆಗೂ ಏನದ ಇವನ್ನ ಹುರ್ಕೋಬೇಕಾಗ್ತದೆ ಎಣ್ಣೆ ಒಳಗೆ. ನೋಡ್ರಿ, ಎಣ್ಣೆ ಒಳಗೆ ನಾವು ಮೆತ್ತಗಾಗ್ಯಾವ ಕವಳಿಕಾಯಿ. ಈಗ ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲದೊಳಗೆ ಅರ್ಧ, ಅಂದ್ರೆ ಒಣ ಕೊಬ್ಬರಿ ಏನೇನದ ಅರ್ಧ ಬಟ್ಲದೊಳಗೆ ಅರ್ಧ ಹೆರ್ಕೊಂಡು ಇದಕ್ಕೆ ಹಾಕ್ಲಿಕತ್ತೀನಿ. ಇದನ್ನು ಸ್ವಲ್ಪ ಏನದ ಮೆತ್ತಗೆ ಮಾಡ್ಕೊಂಡು ಇದ್ರೊಳಗೆ ಇದು ಒಂದು 2-3 ಎಸಳು ಕರಿಬೇವು ಹಾಕ್ಲಿಕತ್ತೀನಿ. ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು 1-2 ನಿಮಿಷ ಹುರ್ಕೊಂಡ್ರೆ ಸಾಕಾಗ್ತದೆ ಕೊಬ್ಬರಿನ. ನೋಡ್ರಿ, 2ರಿಂದ 3 ನಿಮಿಷ ಹುರ್ಕೊಂಡಿನಿ, ಇಷ್ಟು ಸಾಕು. ಈಗ ನಾನು ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಒಂಚೂರು ತಣ್ಣಗಾಗಿಂದ ಇದಕ್ಕೆ ಉಳ್ದು ಸಾಮಾನು ಹಾಕಿ ಮಿಕ್ಸರ್ ಒಳಗೆ ಚಟ್ನಿ ಮಾಡ್ಕೊಳ್ಳೋಣಂತ. ಇದು ನೋಡ್ರಿ, ಸ್ವಲ್ಪ ಬೆಚ್ಚಗಾಗ್ಯದ. ಈಗೆಲ್ಲ ಏನದ ಈಗ ಮಿಕ್ಸರ್ ಜಾರ್ಗೆ ಹಾಕೋಣ ಇದನ್ನ. ಇಲ್ಲೇ ಜಾರ್ ತೊಗೊಂಡಿನಿ. ಈಗ ಏನದ ಇದನ್ನ ಹಾಕೋಣ ನಾನು. ಇದೆಲ್ಲ ಹಾಕ್ಕೊಂಡಿನಿ. ಇದಕ್ಕೇನದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. 1-2 ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ಹಿಂಗೆ ಹಾಕೋಣ. 1-2 ಚಿಟಿಗೆಷ್ಟು ಹುರಿದದ್ದು ಮೆಂತ್ಯ ಪುಡಿ ಹಾಕೊಳಕತ್ತೀನಿ ನಾನು. 1-2 ಚಮಚದಷ್ಟು ಕುಟ್ಟಿದ್ದು ಬೆಲ್ಲ ಹಾಕೊಳಕತ್ತೀನಿ. ಹುಳಿ ಭಾಳ ಇರ್ತಾವೆ ಇವು ಕವಳಿಕಾಯಿ, ಹಿಂಗಾಗಿ ಬೆಲ್ಲ ಬೇಕಾಗ್ತದೆ. ಇದು ನೋಡ್ರಿ, ಮಾವಿನಕಾಯಿ ಚಟ್ನಿ ಇದ್ದಂಗೆ ಆಗ್ತದೆ, ಭಾಳ ರುಚಿ ಆಗ್ತದೆ ಅಗ್ದಿ ಊಟದ ಜೊತೆ. ಈಗ ಇದ್ರೇನದ ನೀರು ಹಾಕ್ಲಾರ್ದಂಗೆ ರುಬ್ಬೋಣಂತ. ನೋಡ್ರಿ, ಚಟ್ನಿ ರೆಡಿ ಆತು.
ಹಿಂಗಾಗ್ಯದ. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಇದು ಬಾಯಾಗ. ಈಗ ಇದಕ್ಕೇನದ ಎಣ್ಣೆ ಕಾಶ್ ಹಾಕೊಂಡು, ಎಣ್ಣೆ ಅಂದ್ರೇನು, ಎಣ್ಣೆ ಕಾಸ್ಕೊಂಡು ಅದಕ್ಕೊಂದು ಸ್ವಲ್ಪ ಹಿಂಗೆ ಹಾಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ಒಗ್ಗರಣೆ ಅಂತ ಏನು ಬೇಡ, ಇದು ಎಣ್ಣೆ ಒಂದು ಕಾಶಿ ಹಾಕೊಂಡು ಇದಕ್ಕಂದ್ರೆ ಭಾಳ ರುಚಿ ಆಗ್ತದೆ. ಇಲ್ಲಿ ನೋಡ್ರಿ, ಗ್ಯಾಸ್ ಹತ್ತಿಸಿ ಬಾಳೆಹಣ್ಣು ಇಟ್ಕೊಂಡು ಅದಕ್ಕೇನದ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ಹಿಂಗೆ ಹಾಕೋಣ. ಅಂದರೆ ಗ್ಯಾಸ್ ಆಫ್ ಮಾಡ್ಕೊತೀನಿ. 1-2 ನಿಮಿಷ ಬಿಡೋಣ ಅಂತಂದ್ರೆ ಸ್ವಲ್ಪ ಬೆಚ್ಚಗಾಗಲಿ, ಇಷ್ಟು ಸುಡೋದು ಹಾಕೊಳ್ಳೋದು ಬೇಡ, ಸ್ವಲ್ಪ ಬೆಚ್ಚಗಾಗೋ ತನಕ ಬಿಡೋಣ. ಇಲ್ಲೇ ಸ್ವಲ್ಪ ಬೆಚ್ಚಗಾಗ್ಯದ ಎಣ್ಣೆ, ಇದನ್ನ ಹಾಕೋಣ. ಈಗ ಏನದ ಮಿಕ್ಸ್ ಮಾಡ್ಕೊ. ನೋಡ್ರಿ, ಚಟ್ನಿ ರೆಡಿ ಆಯ್ತು. ಇದೇನದ ಮಾವಿನಕಾಯಿ ಚಟ್ನಿ ಹಂಗೆ ಟೇಸ್ಟ್ ಇರ್ತದೆ. ಹುಳಿ ಹುಳಿ, ಸಿಹಿ ಸಿಹಿ, ಉಪ್ಪು ಖಾರ ಎಲ್ಲಾನು ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ಜೋಳದ ಭಕ್ರಿ ಜೊತೆ ಆಯ್ತು, ತುಪ್ಪ ಅನ್ನಕ್ಕೆ ಎಲ್ಲದಕ್ಕೂ ಭಾಳ ರುಚಿ ಆಗ್ತದೆ ಇದು. ನೋಡಿದ್ರಲ್ಲ ಕವಳಿಕಾಯಿಂದ ಚಟ್ನಿ ಮತ್ತು ಉಪ್ಪಿನಕಾಯಿ ಮಾಡೋದು. ಇದು ನೋಡ್ರಿ, ಚಟ್ನಿ ಏನದೆ ನಾನು ಇಲ್ಲೇ ಖಾರ ಪುಡಿ ಹಾಕಿ ಮಾಡೀನಿ. ನಿಮಗೆ ಬೇಕಂದ್ರೆ ಏನದ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಬೆಳ್ಳುಳ್ಳಿ ಹಾಕೋಬೋದು, ಉಳ್ಳಾಗಡ್ಡಿ ಹಾಕ್ಕೊಂಡು ಮಾಡ್ಕೋಬೋದು, ಅದು ಭಾಳ ಟೇಸ್ಟ್ ಆಗ್ತದೆ. ಇಲ್ಲ ನಾನು ಇಂಗು ಮತ್ತು ಖಾರ ಪುಡಿ ಹಾಕಿ ಮಾಡಿದ್ದು ಚಟ್ನಿ ಮಾಡ್ಕೊಂಡಿನಿ. ಮತ್ತು ಇದು ಉಪ್ಪಿನಕಾಯಿ ಸತ್ಯಕ್ಕೆ ಇದಕ್ಕೂ ನೀವು ಬೆಳ್ಳುಳ್ಳಿ ಹಾಕ್ಕೊಂಡು ಮಾಡ್ಕೋಬೋದು. ನಾ ಇಲ್ಲೇ ಇಂಗಿಂದ ಮಾಡೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಊಟದ ಜೊತೆ ಇವು. ಈಗ ನಾವು ಮಾವಿನಕಾಯಿ, ನೆಲ್ಲಿಕಾಯಿ ಇದೆಲ್ಲ ಮಾಡ್ಕೋತೀವಲ್ಲ, ಅದೇ ಟೈಪ ಇದು ಉಪ್ಪಿನಕಾಯಿನೂ ಭಾಳ ರುಚಿ ಆಗ್ತದೆ ಊಟಕ್ಕೆ. ಮತ್ತು ಇದೇನದ ನೀವು 7-8 ತಿಂಗಳು ಇಟ್ಕೊಂಡು ತಿನ್ಬೋದು. ಈಗೇನದ ಕವಳಿಕಾಯಿ ಸೀಸನ್ ಇರೋದ್ರಿಂದ ಬೇಕಾದಷ್ಟು ಬಂದಿರ್ತಾವೆ. ಈ ಕವಳಿಕಾಯಿ ಸೀಸನ್ ಒಳಗೆ ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.